Hello, welcome to the my channel Lucky Star. ಈ ವಿಡಿಯೋದಲ್ಲಿ 10 ಪ್ರಶ್ನೆಗಳಿರುತ್ತವೆ. ನಿಮಗೆ ಯಾವುದಕ್ಕೆ ಉತ್ತರ ಗೊತ್ತಿರುತ್ತದೆ, ವಿಡಿಯೋನ ಪಾಸ್ ಮಾಡಿ ಕಮೆಂಟ್ ಮಾಡಿ ಹಾಗೂ ಕೊನೆಯಲ್ಲಿ ನೀವು ಎಷ್ಟು ಪ್ರಶ್ನೆಗೆ ಸರಿಯಾಗಿ ಗೆಸ್ ಮಾಡಿದ್ದೀರಾ ಎಂದು ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ನಿಮ್ಮ ಮೊದಲನೇ ಪ್ರಶ್ನೆ, ಚೆಸ್ ಬೋರ್ಡಲ್ಲಿ ಎಷ್ಟು ಚೌಕಗಳಿರುತ್ತವೆ? Option C 64, options B 44, option C 24, options D 54. ಸರಿಯಾದ ಉತ್ತರ ಆಪ್ಷನ್ ಸಿ 64. ನಿಮ್ಮ ಎರಡನೇ ಪ್ರಶ್ನೆ, ಚದುರಂಗ ಯಾವ ದೇಶದಲ್ಲಿ ಹುಟ್ಟಿದ್ದು? Option C America, options B Bharat, option C Spain, options D Bangladesh. ಸರಿಯಾದ ಉತ್ತರ ಆಪ್ಷನ್ಸ್ ಎ ಭಾರತ. ನಿಮ್ಮ ಮೂರನೇ ಪ್ರಶ್ನೆ, ಕ್ರಿಕೆಟ್ನಲ್ಲಿ ಮೊದಲ ವಿಶ್ವಕಪ್ ಗೆದ್ದ ದೇಶ ಯಾವುದು? Option C West Indies, options B Bharat, option C Australia, options D England. ಸರಿಯಾದ ಉತ್ತರ ಆಪ್ಷನ್ಸ್ ಎ ವೆಸ್ಟ್ ಇಂಡೀಸ್. ನಿಮ್ಮ ನಾಲ್ಕನೇ ಪ್ರಶ್ನೆ, ಒಲಿಂಪಿಕ್ ಸಂಕೇತದಲ್ಲಿ ಎಷ್ಟು ಬಣ್ಣಗಳಿವೆ? Option A 5, options B 3, option C 7, options D 8. ಸರಿಯಾದ ಉತ್ತರ ಆಪ್ಷನ್ಸ್ ಎ 5. ನಿಮ್ಮ ಐದನೇ ಪ್ರಶ್ನೆ, ಒಲಿಂಪಿಕ್ ಆಟಗಳಲ್ಲಿ ಭಾಗವಹಿಸಲು ವಯೋಮಿತಿ ಎಷ್ಟು? Options A 40, options B 50, option C 35, options D ವಯೋಮಿತಿ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ವಯೋಮಿತಿ ಇಲ್ಲ. ನಿಮ್ಮ ಆರನೇ ಪ್ರಶ್ನೆ, ಪಂಕಜ್ ಅಡ್ವಾಣಿ ಯಾವ ಕ್ರೀಡೆಗೆ ಸಂಬಂಧಿಸಿದ ಕ್ರೀಡಾಪಟು? Option A hockey, options B chess, options B billiards, options D table tennis.
ಸರಿಯಾದ ಉತ್ತರ ಆಪ್ಷನ್ ಸಿ ಬಿಲಿಯರ್ಡ್ಸ್. ನಿಮ್ಮ ಏಳನೇ ಪ್ರಶ್ನೆ, ಧ್ಯಾನ್ ಚಂದ್ ಟ್ರೋಫಿ ಇದು ಯಾವ ಕ್ರೀಡೆಗೆ ಸಂಬಂಧಿಸಿದ trophy? A cricket, B golf, C tennis, D hockey. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಹಾಕಿ. ನಿಮ್ಮ ಎಂಟನೇ ಪ್ರಶ್ನೆ, ಕ್ರಿಕೆಟ್ ಇತಿಹಾಸದಲ್ಲಿ ಅತಿ ಹೆಚ್ಚು ಬಾರಿ ವಿಶ್ವಕಪ್ ಗೆದ್ದ ದೇಶ ಯಾವುದು? Option C Australia, options B West Indies, option C England, options D Bharat. ಸರಿಯಾದ ಉತ್ತರ ಆಪ್ಷನ್ಸ್ ಎ ಆಸ್ಟ್ರೇಲಿಯಾ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಪೆನಾಲ್ಟಿ ಕಿಕ್ ಈ ಪದವನ್ನು ಯಾವ ಕ್ರೀಡೆಯಲ್ಲಿ ಉಪಯೋಗಿಸುತ್ತಾರೆ? Option C basketball, options B football, option C hockey, options D cricket. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಫುಟ್ಬಾಲ್. ನಿಮ್ಮ 10ನೇ ಪ್ರಶ್ನೆ, ಮಾನವನ ಕಣ್ಣು ಎಷ್ಟು ತೂಕವಿರುತ್ತದೆ? A 10 gram, B 8 gram, C 15 gram, D 5 gram. ಸರಿಯಾದ ಉತ್ತರ ಆಪ್ಷನ್ಸ್ ಬಿ 8 ಗ್ರಾಮ್. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಮಾಡಿ. ಧನ್ಯವಾದಗಳು.